ಏನಾರು ಹೋರಾಟ ಮಾಡ್ತಾರ ಮುಲಾಜಿದಂಶ CM ಅವರೇ.
ನೋಡಮ್ಮ, ನಿಮ್ದು ಈಗ ನೀವು ಅಹವಾಲನ್ನ ಹೇಳಿದಿರಿ. ಏನಂದ್ರೆ ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಮ್ ಜನರಿಗೆ ತೊಂದರೆ ಆಗ್ತದೆ ಅಂತ ನಮ್ ಗಮನಕ್ಕೆ ತಂದಿದ್ದೀರಿ. ನಾನು PWD ಸಚಿವರ ಜೊತೆ ಚರ್ಚೆ ಮಾಡ್ತೀನಿ, ನೀವು ಅವ್ರ ಗಮನಕ್ಕೆ ತಂದಿದ್ದೀರಿ.
ಇಲ್ಲ ಸರ್, ಈಗ ಹೇಳ್ಬೇಕು, ನಾ ಕುಂತ್ಬಿಡ್ತೀನಿ.
ಅದ್ರ ಬಗ್ಗೆ ಒಂದು ಸೂಕ್ತ ನಿರ್ಣಯ ನೋಡಮ್ಮ, ಏನಂತ ಹೇಳ್ಬೇಕು ನಾನು?
ಈಗ ಹೇಳಬೇಕು ಸರ್ ನನಗದು. ನೀವು ತೆಗೀತೀರಾ ತೆಗೆಯೋದಿಲ್ಲ ಅಷ್ಟೇ ಹೇಳ್ಬೇಕು.
ಅಲ್ಲಮ್ಮ ತಾಯಿ, ನಾನ್ ಡಿಸೈಡ್ ಮಾಡಕ್ಕಾಗುತ್ತೆ ಅದು?
ಯಾವುದೇ ಕಾರಣ ಈ ತಾತ್ಕಾಲಿಕ ನಿಮ್ಗೆ ಅಧಿಕಾರ. ಮತ್ತೆ ಸರ್, ಇಲ್ಲಿ ಮೀಟಿಂಗ್ನಾಗ ನಾವೇನ್ ಹೇಳೋದು?
ಈಗ ನೀವು ಇಲ್ಲಿ ಕೇಳಿ, ನೀವು ನನ್ನ ಗಮನಕ್ಕೆ, ನಾನು ನಿಮ್ಗೆ ಉತ್ತರ ಸರಿಯಾಗಿ ಕೊಡ್ತಾ ಇದ್ದೀನಿ.
ಅಲ್ಲ, ನೀವು ನಾವು ದೊಡ್ಡವರು
ಏನಂದ್ರೆ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು PWD ಸಚಿವರ ಜೊತೆ ಮಾತಾಡಿ ಅದ್ರ ಬಗ್ಗೆ ನಿರ್ಣಯ ಮಾಡಿ ನಿಮ್ಗೆ ಹೇಳ್ತೀನಿ.
ಅಲ್ಲ. ಈಗ MP ಅವ್ರು ಸಹ ಕೊಟ್ಟಾರ ಸರ್, ಇಲ್ಲಿ ಅವಶ್ಯಕತೆ ಇಲ್ಲ, ಮಾಡೋದು ಬೇಡ ಅಂತ.
ಆಯ್ತಮ್ಮ, ನೀವು ಹೇಳಿದ್ದೀರಲ್ಲ,
ರೈತರು ಸಹ ಹೋರಾಟ ಮಾಡ್ಯಾರ, ಅದನ್ನ ಅವರು ಕೂಡ ಹೇಳ್ಯಾರ ಇದು ಬೇಡ, ಇಲ್ಲಿ ಅವಶ್ಯಕತೆ ಇಲ್ಲ ಅಂತ. ಸರ್, ನೀವು ಇದೇ ತರ ನನಗೆ ಹೇಳಿದ್ರೆ ನಾ ಇಲ್ಲಿ ಕೇಳ್ರಿ ಸರ್, ನಾನು ದಯಮಾಡಿ, ನಾನು ಒಬ್ಬ ಮಹಿಳೆ, ಇವತ್ತು ನನಗೆ ಅರೆಸ್ಟ್ಮೆಂಟ್ ಆಗ್ತದ.
ಅವರು ಸರ್ಕಾರ ಕೇಳಮ್ಮ.
ಯಾಕಂತಂದ್ರೆ ನಮ್ಮಲ್ಲಿ ಯಾವ ಲಾರಿಗಳು ಬರ್ತಾವ ಅಲ್ಲಿ ಯಾವ್ಯಾವೆಲ್ಲ ನಮ್ಮಲ್ಲಿ ಪಾಪ ಬಡವ್ರ ಗಾಡಿಗಳು ಹಿಡಿತಾರೆ, ಲೇಬರ್ಗಳ ಗಾಡಿಗಳು ಹಿಡಿತಾರೆ.
ಯಾವ ಗಾಡಿ? ಏನ್ ಗಾಡಿ ಅಮ್ಮ? ಯಾವ ಗಾಡಿ?
ಯಾಕಂದ್ರೆ ನಮ್ಮಲ್ಲಿ ಇಲ್ಲಿ ಟೋಲ್ಗಳ ವಿಷಯದಲ್ಲಿ ಯಾಕಂತಂದ್ರೆ ಇಲ್ಲಿ ನೋಡ್ರಿ ಸರ್ವಿಸ್ ರೋಡ್ ಇಲ್ಲ.
ಟೋಲಾ?
ಅಲ್ಲಿ ನೋಡಿದ್ರೆ ಸರ್ವಿಸ್ ಸರ್, ರೈತರು ಹುಲ್ಲು ತುಂಬ್ಕೊಂಡು ಬಂದ್ರೆ ಅಲ್ಲಿ ಹೋಗಕ್ ಸೈಡಿಗೆ ದಾರಿ ಇಲ್ಲ.
ಈಗಮ್ಮ, ಈಗ ನೀವು
ಇಷ್ಟೆಲ್ಲ ಅವ್ಯವಸ್ಥೆ ಕೂಡ ಇದು ಟೋಲ್ ಹಾಕ್ಯಾರ ಅಂದ್ರೆ ಇದು ನಮ್ಮ ಅವಧಿಯಲ್ಲಿ ಆಗಿದ್ದಲ್ಲ, ಹಿಂದೆ ಹಳೆ ಶಾಸಕರು ಮಾಡಿದ್ದನ್ನ ಅದನ್ನ ಹಂಗೆ ನಿಲ್ಸಿದ್ರು. ಆದ್ರೆ ಈಗ ಹಾಕಿದ ಉದ್ದೇಶ ಏನಂದ್ರೆ ನನ್ನ ಹೆಸರು ಉದ್ದೇಶಪೂರ್ವಕ ಕೆಡಿಸ್ಬೇಕನ್ನೋದು ಇದು ಉದ್ದೇಶ. ಇವತ್ತೇ ಈ ಮೀಟಿಂಗ್ನಾಗ ಡಿಸೈಡ್ ಆಗ್ಬೇಕು, ನೀವು ಆ ಟೋಲನ್ನು ತಾತ್ಕಾಲಿಕನ ರದ್ದು ಮಾಡ್ರಿ, ಇಲ್ಲಾಂದ್ರೆ ಕಾಯಮನ್ನ ರದ್ದು ಮಾಡಿ. ಅಲ್ಲಿವರೆಗೆ ಕೂಡ ನಾನು ಈ ಮಾತು ಕೊಡುತ್ತ ನಾನು ಈ ಮೀಟಿಂಗ್ ಅಟೆಂಡ್ ಆಗಲ್ಲ ಸರ್.
ನೋಡಮ್ಮ, ಈಗ ನಾನು ಇದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಕ್ಕೆ ನಾನು ನಾ ಕಾಂಪಿಟೆಂಟ್ ಅಥಾರಿಟಿ ಅಲ್ಲ.
ನೀವು ತಗೋತೀರಿ ಸರ್, ಯಾಕೆ ತಗೊಳ್ಳೋದಿಲ್ಲ?
ಆ ಸಂಬಂಧಪಟ್ಟ ಸಚಿವರು ಅದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಬೇಕು.
ನೀವು ಕೇಳ್ರಿ, ಯಾರು DC ಅವರೇ ಅದಾರಲ್ರಿ. ಈಗ ನೋಡ್ರಿ, ಅಲ್ಲಿ DC ಅವರೇ ನಮ್ಮ ಮೇಲೆ ನಮ್ಮ ಕುಟುಂಬದ ಮೇಲೆ ಸುಮ್ನೆ ಕೇಸ್.
ನಿಮಗೆ ಹೇಳ್ತಕ್ಕಂಥದ್ದು ಅವ್ರ ಗಮನಕ್ಕೆ ಇಲ್ಲಮ್ಮ.
ಅಲ್ಲಿ ನೋಡಿದ್ರೆ ಪೊಲೀಸರು 60 ಜನ ಪೊಲೀಸರು ಕರೆಮನ್ ಕಡೆಯಿಂದ ಜೀವ ಭಯ ಅದ ಅಂತ ಬಂದು ಕೊಡ್ತಾರೆ ಅರ್ಜಿ SP ಅವರಿಗೆ. ಆದ್ರೆ ನಿಜವಾಗ್ಲೂ ಹಂಗಾದ ಸರ್, ನನ್ನಿಂದ ಭಯ ಅದ ನಿಮ್ಗೆ ಯಾರಿಗೇನ? ನಾನು ಪೊಲೀಸ್ ಕ್ವಾರ್ಟರ್ಸ್ದಾಗೆ ವಾಸ ಮಾಡ್ತೀನಿ, ನನಗೆ ನಿಮ್ಮ ಕಡೆಯಿಂದ ನನ್ನ ಮನೇಲಿಂದನೇ ನೀರಿಲ್ದ ಅಂತಂದ್ರೆ ನೀರು ಕೊಟ್ಟಿನಿ ನಾನು ಪೊಲೀಸರಿಗೆ. ಇದನ್ನ ನನ್ನ ಹೆಸರು ಕೆಡ್ಸಕ್ಕ ಉದ್ದೇಶಪೂರ್ವಕವಾಗಿ ನಾನು ತೊಂದರೆ ಕೊಡಕತ್ತಾರ. ದಯಮಾಡಿ ಸಭೆ ಯಾರು ತಪ್ಪು ತಿಳ್ಕೊಬಾರ್ದು. ನೀವು ನನ್ನ ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಟೋಲಿನ ವಿಷಯ ತೀರ್ಮಾನ ಆಗುವವರೆಗೂ ನಾನು ಇಲ್ಲಿಂದ ಎದ್ದು ಹೇಳೋದು.
ಅಲ್ಲಮ್ಮ, ನಾನು ಇಲ್ಲಿ ಕೇಳಿ, ಈಗ ನೀವು
ಇಲ್ಲ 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 ಸರ್, ಇಲ್ಲ ಇಲ್ಲ, ನಾನು ಇದು ಒಪ್ಪೋದಿಲ್ಲ. ಹಂಗಲ್ಲ ಸರ್, ನೀವು ರೆಕಮೆಂಡ್ ಮಾಡ್ರಿ, ತಾತ್ಕಾಲಿಕ ರದ್ದು ಮಾಡ್ರಿ. ಈಗ ಏನ್ರಿ ಸರ್ ನೀವು ಹಿಂಗಂತೀರಿ ಅಂದ್ರೆ? ಈಗ ನೋಡ್ರಿ, ಈಗ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು
ಈಗ
ನಿಜವಾಗ್ಲೂ
ಹೊರಗೆ ಹಾಕಿದ್ರೆ ಚಿಂತಿಲ್ಲ. ನನಗೆ ಟೋಲಿಂದು ಉದ್ದೇಶ ಅಲ್ಲಿ ನೋಡಿದ್ರೆ
ನಾನ್ ಡಿಸಿಷನ್ ತಗೊಳಕ್ಕಾಗಲ್ಲ, ಅವ್ರು ಹೇಳ್ತಾರೆ.
ಕಮರ್ಷಿಯಲ್ ವೆಹಿಕಲ್ಸ್ ಅಡ್ಡಾಡಲ್ಲ ಸರ್.
ಉದ್ದೇಶಪೂರ್ವಕವಾಗಿ ಇಲ್ಲಿ ಟೋಲ್ ಆಗ್ಯದ. ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ಗೆ ಸರ್.
ಕಮರ್ಷಿಯಲ್ ವೆಹಿಕಲ್ಸ್ ಹೈವೇ ಬರೋದಿಲ್ಲ.
ಆಯ್ತಮ್ಮ, ನಾನು ನೀವು ಕೂತ್ಕೊಂಡು ನಿಮ್ಗೆ ಹೇಳ್ತೀನಿ.
ದಯಮಾಡಿ ದಯಮಾಡಿ, ಇಲ್ಲ ಸರ್, ದಯಮಾಡಿ ಈಗ ಹೇಳ್ಬೇಕು ನನಗೆ.
ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ ನಾನು. ನಾ ಹೇಳ್ತೀನಿ, ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ.
ಈಗ ಹೇಳಿದ್ರೆ ನಾನು ಎದ್ದೇಳ್ತೀನಿ. ಇಲ್ಲ, ನಾನು ಆಗಲ್ಲ ಸರ್. ನನ್ಗ ಕಣ್ಣಾಗ ರಕ್ತ ಬರ್ತದ್ರಿ.
ಬಲ್ಲಣ್ಣ ಬಲ್ಲಣ್ಣ ಹಿಂದೆ ಬನ್ನಿ.
ನಮ್ಮಲ್ಲೆಲ್ಲ ರೈತರು ನನ್ನ ಜೀವ ಹಿಂಡ್ತಾರೆ ಅಲ್ಲೆಲ್ಲ.
ತಾತ್ಕಾಲಿಕ ಸರ್,
MP ಅವರು ಕೂಡ ಬೇಡ ಅಂತಾರೆ, MP ಅವ್ರು ಕೂಡ ಬೇಡ ಅಂತಾರೆ.
ಈಗ ತಾಯಿ ನೀವು ಡಿಸ್ಟರ್ಬ್ ಮಾಡಬೇಡಿ.
ಅಂದ್ರೆ ನಾವು ಮೀಟಿಂಗಿಗೆ ಬರ್ಬೇಕಾ ಬರ್ಬಾರ್ದ? ಅಂದ್ರೆ ಒಂದ್ ಸಾಮಾನ್ಯ ಮಹಿಳೆ ಗೆದ್ದಿದ್ದೀವಿ ಎಲ್ಲ ಕಷ್ಟ ಆಗ್ಯದೇನೆ?
ಈಗ ಇಲ್ಲಿ ಕೇಳಿ, ಆಯ್ತಮ್ಮ, ನೀವು ಇಲ್ಲಿ ಬನ್ನಿ, ನಾ ಹೇಳ್ತೀನಿ ಬನ್ನಿ.
ಏ ತಾಕತ್ತಿದ್ರೆ ಮಾಡ್ಬೇಕಾಗಿತ್ರಿ. ಅವಾಗ ಅಧಿಕಾರದಾಗಿತ್ರಿ ಅಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ? ಇವತ್ತು ನಾನು ಅಧಿಕಾರದಾಗಿದ್ದೀನಿ.
ಇಲ್ಲಿ ಕೇಳಮ್ಮ, ನಾ ಹೇಳ್ತಾ ಇದ್ದೀನಿ ಬನ್ನಿ, ನಾ ಹೇಳ್ತಾ ಇದ್ದೀನಿ ಬನ್ನಿ.
ಏ ಏ ನೋಡ್ರಿ, ನೀವೇ ಎಲ್ಲ ಮಾಡಿರೋದು.
ಇದು
ನೀವು ಬಂದು ಏ ಮೇಡಮ್ ಯಾರು ಇಲ್ಲಿ ನೋಡ್ರಿ, ಈಗ ಇಬ್ರು ತಹಸೀಲ್ದಾರ್ ಅವರು ಬರ್ತಾರ.
ಅದಾನ ಬಟ್ ಅದಾಗ್ತದೆ ಸ್ಟಾಪ್ ಮಾಡ್ತೇವೆ.
ಇಬ್ರು ತಹಸೀಲ್ದಾರ್ ಅವ್ರು ಬಂದು, ಏ ಮೇಡಮ್ ನೀವೇನ್ ಹೇಳಿದ್ರೆ ಕೇಳೋದಿಲ್ಲ, ನಾವು ಮಾಡೋಲ್ಲ ಅಂತೇಳಿ ನಮ್ಮ ಇಬ್ರು ತಹಸೀಲ್ದಾರ್ ಅವ್ರು ನನಗೆ ಮನೆಗೆ ಬಂದು ವಾರ್ನ್ ಮಾಡಿ ಹೋಗ್ತಾರೆ.
ಏ ಅಲ್ಲ ಮೇಡಮ್, ಒಂದ್ ವಾರ ಡಿಸಿಷನ್ ಆಗೋವರೆಗೆ ಸ್ಟಾಪ್ ಮಾಡಿ ಆಮೇಲೆ
ಅಂದ್ರೆ ನಮ್ಮ ಶಾಸಕರು ನನಗೆ ಅಷ್ಟು ಬೆಲೆ ಇಲ್ಲ ಹಂಗಾರೆ? ದಯಮಾಡಿ ನನಗೆ ಸರ್ಕಾರದ ಬಗ್ಗೆ ಗೌರವ, ಸರ್ಕಾರದ ಬಗ್ಗೆ ಗೌರವ ಅದ, ಅಧಿಕಾರಿಗಳ ಎಲ್ಲ ಕ್ಷೇತ್ರದ ಎಲ್ಲ ಶಾಸಕರ ಬಗ್ಗೆ ಗೌರವ ಸರ್.
ನೋಡಮ್ಮ, ದಾಖಲೆ ಸರಿ.
ನನಗೆ ಈ ಕಷ್ಟದಿಂದ ದೂರ ಮಾಡಬೇಕು, ನಂದ ಟೋಲ್ ತೆಗಿಬೇಕು. ಇದಿರ್ಲಿ, ಯಾಕಂದ್ರೆ MP ಅವ್ರು ಹೇಳ್ಯಾರ ಅಂದ ಮೇಲೆ ನೀವು ಕಿವಿಯಾಗ ಹಾಕೋದಿಲ್ಲ ಅಂದ್ರೆ
ನೋಡಮ್ಮ, ಇಲ್ಲಿ ಕೇಳಿ. ಈಗ ನೋಡಮ್ಮ, ಇಲ್ಲಿ ಕೇಳಿ. ಈಗ ನಿಮ್ಮ ಮತ್ತೇನು?
ನೋಡಿ ಸರ್, ಈಗ ಹಂಗಲ್ಲ ಸರ್, ಒಂದ್ ನಿಮಿಷ ಇಲ್ಲಿ ಕೇಳ್ರಿ, ಏನಾಗಿದೆ ಅಂದ್ರೆ, ಯಾಕೆ ನಾನು ನೋಡ್ರಲ್ಲ, ನಾನು ಕಾಂಗ್ರೆಸ್ನಾಗ 60 ವರ್ಷ, 20, 15 ವರ್ಷ ದುಡ್ದೇನ ನೋಡ್ರಿ.
ಹಿಂದೆ ಸ್ವಲ್ಪ.
ಕೇಳ್ರಿ, ನಾನೇನು ಹೊಸಬಳ? ನಾನು ಕಾಂಗ್ರೆಸ್ನಾಗ ದುಡ್ದೇ ಇಲ್ಲ. ನನಗೆ ಯಾಕೆ ಅವಮಾನ ಮಾಡ್ತೀರಿ? ನಾ ಕಾಂಗ್ರೆಸ್, ನಾನು JDS ಬಂದೆ, ಅವಮಾನ ಮಾಡಕತ್ತೀರಿ ನನಗೆ. ಈಗ ಇನ್ನೊಂದೇನಂದ್ರೆ, ಅಲ್ಲಿ ಪಾಪ ಕೆಲ್ಸದ ಏನಾನ ಮಾಡಕ್ಕಾಗ್ತದ? ಏನಂದ್ರೆ 10 ನಿಮಿಷದಾಗ ನಮ್ಮ PAಗಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಾರ 10 ನಿಮಿಷದಾಗ. ಅಲ್ಲಿ ನೋಡಿದ್ರೆ ನಮ್ಮ ಮನೆಗೆ ಬಂದು ಕಳ್ಳರು ಅಟ್ಯಾಕ್ ಮಾಡ್ಯಾರ ಅಂದ್ರೆ 3 ದಿನದ ಮೇಲೆ ತನಿಖೆ ಆಗ್ತದೆ. ಇದು ಯಾವ ನ್ಯಾಯ? ಟಾರ್ಗೆಟ್ ಆಗ್ಯದ. ಇದನ್ನ ನೀವು ನ್ಯಾಯ ಕೊಡ್ಬೇಕು ನೀವು. ಮತ್ತೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಹುಳ ಬಿದ್ದ ಅನ್ನ ಕೊಡತಕ್ಕ ಅಧಿಕಾರಿಗಳಂತ ಯಾರ ನೋಡಿಲ್ಲ ನಾನು ಇವತ್ತಿಗೆ. ಇವೆಲ್ಲ ದೊಡ್ಡ ಸಮಸ್ಯೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಟೋಲ್ ಬಂದ್ ಮಾಡತ್ತ ನಾನು ಹೋಗಲ್ಲ.
ಈಗ ಟೋಲ್ ತಾತ್ಕಾಲಿಕ ಬಂದ್ ಮಾಡ್ತೀವಿ ಅಂತ ಹೇಳಿವಲ್ಲಮ್ಮ, ನೀವು ಬನ್ನಿ ಮೇಲೆ ಬನ್ನಿ.
ಅಲ್ಲಿ ತಾತ್ಕಾಲಿಕ ಬಂದ್ ಮಾಡ್ತಾರೆ.
ಬಂದ್ ಮಾಡ್ತಾರಮ್ಮ.
ಆದ್ರೆ ತಾತ್ಕಾಲಿಕ ನೀವು ಬಂದ್, ನಾನು ಹೋಗೋದ್ರಾಗ ಅದು ಮುಚ್ಚಿರ್ಬೇಕು. ನಾನು ಅದೇ ರೋಡಿಗೆ ನಾನು ಹೋಗಕ್ಕೆ ಇಲ್ಲ ಅಂತಂದ್ರೆ ನೀವು ಬಂದ್ ಮಾಡ್ಲಿಲ್ಲ ಅಂದ್ರೆ ನಾನು ಅಲ್ಲೇ ಕೂತ್ಬಿಡ್ತೀನಿ ನೋಡ್ರಿ.
ಆ ಮಿಸ್ ಬನ್ನಿ, ನೀವು ಕುರ್ಚಿ ಮೇಲೆ ಕುಂದ್ರು ಬನ್ನಿ. ಆಯ್ತು ಆಯ್ತು, ನೀವು ಬನ್ನಿ, ಆಯ್ತು ಹೇಳಿದಿರಲ್ಲ.
ನೀವೆಲ್ಲ ಹೇಳ್ತೀರಿ ಅಂತ.
ಹೇಳಿದ್ರೆ ಬನ್ನಿ ಬನ್ನಿ, ನೀವು ಮೇಲೆ ಕುಂದ್ರಿ. ಈಗ ಅಲ್ಲಿವರೆಗೆ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಿ. ಅವರಿಗೆ ಒಂದು PWD ಸಚಿವರ ಜೊತೆ ಒಂದು ಚರ್ಚೆ ಮಾಡೋ ತನಕ ಅದು ಸ್ಟಾಪ್ ಮಾಡಿ, ಅವರಿಗೆ ಡೈರೆಕ್ಷನ್ ಕೊಡಿ. ಆಯ್ತಮ್ಮ, ಆಯ್ತು.
Thank you, thank you.
ಈಗ ನೆಕ್ಸ್ಟ್.